ಸರ್ಕಾರದಿಂದ ಕಾನೂನುಬದ್ಧವಾಗಿ ನಿರ್ಮಾಣವಾಗ್ತಾ ಇರುವಂತಹ ಕಾಗವಾಡ ಮೊಳವಾಡ ರಸ್ತೆ ಕಾಮಗಾರಿಗೆ ಕೆಲವರು ಉಂಟು ಮಾಡ್ತಾ ಇರುವಂತಹ ಅಡಚಣೆ ನಿವಾರಿಸುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅವಗಡ ಹಾಗೂ ಅವಶ್ಯಕತೆ ಕ್ರಮ ಜರುಗಿಸುವ ಕುರಿತು ವಿನಂತಿಸಿಕೊಳ್ಳುವುದೇನೆಂದರೆ, ಈ ಜೊತೆಗೆ ಸಹಿ ಮಾಡಿದ ನಾವು ಕಾಗವಾಡ ಪಟ್ಟಣದ ಖಾಯಂ ರಹವಾಸಿ ರೈತರಾಗಿದ್ದು, ನಾವು ಕಾಗವಾಡ ಮೊಳವಾಡ ರಸ್ತೆ ನಮ್ಮ ತೋಟಪಟ್ಟಿಗಳಲ್ಲಿ ಕಳೆದ 75 ವರ್ಷದಿಂದ ವಾಸ ಮಾಡ್ತಾ ಇದ್ದೇವೆ. ಆಗಿನಿಂದ ಈವರೆಗೆ ಹೋಗಿ ಬರಲು ಯಾವುದೇ ಅಡಚಣೆ ಇದ್ದಿದ್ದಿಲ್ಲ. ಕಬ್ಬು ಸಾಗಾಣಿಕೆ ವಾಹನಗಳು ಅಡೆತಡೆ ಇದ್ದಿದ್ದಿಲ್ಲ. ಈಗ ಸರ್ಕಾರದಿಂದಾಗಿ ನಮ್ಮ ಮಾನ್ಯ ಶಾಸಕ ಅನುದಾನದ ಅಡಿಯಲ್ಲಿ 1 ಕಿಲೋಮೀಟರ್ ರಸ್ತೆ ಕಾಮಗಾರಿ ಮಂಜೂರಾಗಿ ಅದರ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡು ಗುತ್ತಿಗೆದಾರರು ಕಾಗವಾಡ ಮಾನ್ಯ ಶಾಸಕರಾದಂತಹ ಶ್ರೀ ಭರಮಗೌಡ ಅಣ್ಣ ಕಾಗೆಯವರ ಅಮೃತ ಹಸ್ತದಿಂದ ಕಾಮಗಾರಿ ಸಂಬಂಧಿತ ಅಭಿಯಂತರರು, ಸದರಿ ರಸ್ತೆ ರೈತರು ಗ್ರಾಮದ ಪ್ರಮುಖರ ಸಮ್ಮುಖದಲ್ಲಿ ಪ್ರಾರಂಭವಾದಂತಹ ರಸ್ತೆ ನಿರ್ಮಾಣ ಕಾರ್ಯಕ್ಕೆ ಕೆಲವರು ಸ್ವಹಿತಾಸಕ್ತಿಯ ಕಾರಣದಿಂದಾಗಿ ರೈತರ ಹಾಗೂ ಸಾರ್ವಜನಿಕರ ಹಿತಕ್ಕಾಗಿ ನಡೆದಂಥ ರಸ್ತೆ ಕಾಮಗಾರಿಗೆ ವಿನಾಕಾರಣ ಅಡ್ಡಿಪಡಿಸ್ತಾ ಇದ್ದಾರೆ. ಸದರಿ ರಸ್ತೆಯಿಂದ ಹೋಗಿ ಬರಲು ಟ್ರ್ಯಾಕ್ಟರ್ ಹಾಗೂ ಡಂಪರ್ಗಳನ್ನು ತಡೆ ಹಿಡಿತಾ ಇದ್ದಾರೆ. ಸದರಿ ವಾಹನಗಳ ಓಡಾಟ ಮತ್ತು ವಾಹನ ಚಲಿಸುವಾಗ ನೆಲ ಅದುರುತ್ತದೆ ಹಾಗೂ ಅವರ ಹೊಲಗಳಿಗೆ ಕೆಲಸಕ್ಕೆ ಹೋಗಲು ತೊಂದರೆ ಉಂಟಾಗುತ್ತದೆ ಎಂಬ ಆಧಾರರಹಿತ ಸರ್ಕಾರವಲ್ಲದ ಕುಂಟು ನೆಪವನ್ನ ಮಾಡ್ತಿದ್ದಾರೆ. ಕೆಲವರು ಅತಿಕ್ರಮಣದಿಂದಾಗಿ ರಸ್ತೆ ಕೆಲಸ ಸ್ಥಗಿತಗೊಂಡಿದ್ದು, ರೈತರು ಬೆಳೆದಂತಹ ಬೆಳೆಗಳು ಹೊರತರಲು ತೀವ್ರ ತರಹದ ಅಡ್ಡಿ ಉಂಟು ಮಾಡ್ತಿದ್ದಾರೆ. ಸನ್ಮಾನ್ಯರೇ, ರೈತ ಬಾಂಧವರ ಸಾರ್ವಜನಿಕರ ಹಿತದೃಷ್ಟಿಯಿಂದಾಗಿ ಕಾನೂನುಬದ್ಧವಾಗಿ ಪ್ರಾರಂಭವಾದಂತಹ ಸದರಿ ಕಾಮಗಾರಿಗೆ ಅಡ್ಡಿ ಉಂಟು ಮಾಡ್ತಾ ಇರುವಂತಹ ನಮ್ಮ ಈ ಮನವಿ ಬಗ್ಗೆ ದಯಾಳುಗಳಿಂದ ತಾವು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಪ್ರತ್ಯಕ್ಷವಾಗಿ ಭೇಟಿ ಕೊಟ್ಟು ಅವಶ್ಯಕತೆವಾದರೆ ಮೋಜಣಿ ಮಾಡಿಸ್ರಿ.
ಅದ ರೋಡ ಕಂಪ್ಲೀಟ್ ಅಲ್ಲಿ ತಕ ಮಾಡ್ಬೇಕ್ರಿ ಅವ್ರು. ಈ ಸಣ್ಣ ಸಣ್ಣ 2-2 ಕಿಲೋಮೀಟರ್, 3-3 ಕಿಲೋಮೀಟರ್ ಟ್ರ್ಯಾಕ್ಟರ್ ಮಾಡ್ಬೇಕ್ರಿ ರೋಡ್. ಎಟ್ಟ ತ್ರಾಸ ಆಗ್ತೈತಿ ಎತ್ತುಗಳಿಗೆ, ಅವ್ರಿಗೆ ರೈತರಿಗೆ ಗುರ್ತರಿ. ಆಗ ಈ ನಮ್ಮ ಸರ್ಕಾರದವ್ರಾಗ್ಲಿ, ಈ ಪಟ್ಟಣ ಪಂಚಾಯತಿ ಅವರು ಕೂಡ್ಲೆ ಇದನ್ನ ಕ್ರಮ ತಗೊಂಡ ರೈತರ ಒಂದು ಬೇಡಿಕೆ ಏನೈತಿ ಅದೆಲ್ಲ ಈಡೇರಿಸಬೇಕು. ಸಣ್ಣ ಸಣ್ಣ ರೈತರಿಗೆ ಎಷ್ಟು ತ್ರಾಸ ಆಗ್ತೈತಿ ಅವ್ರನ್ನ ಹೋಗಿ ನೋಡಿಲ್ರಿ ಅಲ್ಲಿ. ಈಗ ಮಡವಾಳ ರಸ್ತೆ ಆಗ್ಲಿ, ಇಂಗಳಿ ರಸ್ತೆ ಆಗ್ಲಿ, ಯಾವ ರಸ್ತಾ ದೊಡ್ಡ ದೊಡ್ಡ ರಸ್ತೆಗಳು ಇದಾವೆ, ಎರಡೆರಡು ಸಾಕಳಿ ರಸ್ತೆ ಇದಾವ್ರಿ. ಇಂಥ ಒಂದು ಸಾದಾ ಒಂದು ರೋಡ್ ಮಾಡ್ಲಕ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು, ಇದು ಪ್ರಯೋಜನ ಏನದ? ಅದಕ್ಕ ಕೂಡ್ಲೆ ಎಲ್ಲ ನಮ್ಮ ಜೋಶಿ ಸಾಹೇಬ್ರು ಹೇಳಿದಂಗ ಅದನ್ನ ಸರ್ವೆ ಮಾಡಿ ಕೂಡ್ಲೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಈ ಒಂದು ರೈತರ ಬೇಡಿಕೆ ಏನಿದೆ, ಕೇವಲ ಮಡವಾಳ ರಸ್ತೆ ಅಲ್ಲ, ಇಂಗಳಿ ರಸ್ತೆ ಆಗ್ಲಿ, ನಮ್ಮ ಇತರದ ನಲವಾಡ ರಸ್ತೆ ಆಗ್ಲಿ, ಎಲ್ಲ ರಸ್ತೆ ಆಗ್ಬೇಕಂತ ಹೇಳಿ ನನ್ನ ಒಂದು ಈ ಸಂಘಟನೆ ಯಾನ ರೈತರು ಕೊಯ್ದಾರೋ, ಸತ್ಯಾಗ್ರಹಕ್ಕೆ ಕೊಯ್ದಾರೋ ಅವ್ರಿಗೂ ನಮ್ದು ಸಪೋರ್ಟ್ ಇದೆ ಅಂತ ಹೇಳಿ ನಾವು ಒಂದೆರಡು ಮಾತುಗಳನ್ನ ಇಲ್ಲಿ ಹೇಳಿರ್ತೀನಿ.
ಇಂದು ಈ ಪಟ್ಟಣ ಪಂಚಾಯಿತಿ ಎದುರಿಗೆ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದೀವಿ. ಯಾತರ ಸಲುವಾಗಿ? ಇದರ ಕಾರಣ ಇಷ್ಟ, ದಿನಾಂಕ 8/10/2025ರಂದು ಕಾಗವಾಡ ಮಳವಾಡ ರಸ್ತೆಯ ಎಲ್ಲ ರೈತ ಬಾಂಧವರಿಂದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿಯ ಉಲ್ಲೇಖಿಸಿದ ಪ್ರಕಾರ ಏನು ಉಲ್ಲೇಖ ಮಾಡಿದ್ದೀವಿ? ಕಾಗವಾಡ ಮಡವಾಡ ರಸ್ತೆ ಶೇಡಬಾಳ ಹದ್ದದವರೆಗೆ ಏನು 2-3 ಕಿಲೋಮೀಟರ್ಗಿಂತ ಸ್ವಲ್ಪ ಹೆಚ್ಚು 3.3.8 ಏನ್ರಿ ಅದು, ಮತ್ತು ಗಾವ್ಠಾನ್ ಒಳಗೆ ಬರುವಂಥ 135 ಮೀಟರ್ ಏನ್ರಿ ಗಾವ್ಠಾನ್ ಒಳಗೆ ಬರ್ತೈತಿ. ಮತ್ತು ಬಾಕಿ ರೇವು ಅದು PWD ಆಜ್ಞೆ ಬರ್ತದೆ, ಸಾರ್ವಜನಿಕ ಬಾಂಧಕಾಮ ವಿಭಾಗಕ್ಕೆ ಅದು ಬರ್ತದೆ. ಈ ರಸ್ತೆ ಶಟರ್ಲೈಟ್ದಿಂದ ಮೋಜಣಿ ಆಗಬೇಕು. ಸಾಕಳಿ ಮೋಜಣಿ, ಸೆಟಲೈಟ್ ಮೋಜಣಿ, ಸಾಕಳಿ ಮೋಜಣಿ ಮಾಡಬೇಕಾದ್ರೆ ತೊಂದರೆ ಐತಿ. ಅದಕ್ಕೆ ಸೆಟಲೈಟ್ದಿಂದ ಮೋಜಣಿ ಆಗಬೇಕು. ಮತ್ತು ರಸ್ತೆಯ ಎರಡೂ ಮುಂಭಾಗದಲ್ಲಿ ಇರುವಂಥ ಅತಿಕ್ರಮಣ ಏನಿದ್ರೆ ಅದು ತೆರವುಗೊಳಿಸಬೇಕು. ಮತ್ತು ರೈತರಿಗೆ ಯಾಕಂದ್ರೆ 20 ಟನ್ 30 ಟನ್ ಕಬ್ಬು ಹೊರಗೆ ಹೋಗ್ಲಕ್ಕೆ ಹಾದಿ ಬೇಕು, ಆಂಬ್ಯುಲೆನ್ಸ್ ಸಲುವಾಗಿ ಹಾದಿ ಬೇಕು, ಹುಡುಗರಿಗೆ ಸಾಲಿ ಸಲುವಾಗಿ ಹಾದಿ ಬೇಕು, ಸಂತಿ ಮಾಡ್ಲಾಕ ಬರೋ ಹೋಗೋ ಪ್ರಾಬ್ಲಮ್ ಬರಬಾರ್ದು ಹಾದಿ ಬೇಕು. ಇವೆಲ್ಲ ಸಮಸ್ಯೆ. ಮತ್ತು ಇಷ್ಟಾಗಿ ನಕಾಶ ಒಳಗಿದು ಉಲ್ಲೇಖ ಐತಿ. ಕಾಗವಾಡ ನಕಾಶ ಟಿಕ್ಕಾ ನಂಬರ್ 1, ಟಿಕ್ಕಾ ನಂಬರ್ 2 ಜಾಯಿಂಟ್ದಲ್ಲಿ ನೋಡ್ರ ಇದು ಬಂಡಿ ದಾರಿ, ಇದ್ರ ದಾರಿ ಎಲ್ಲ ಇದಾವೆ. ಅದು ಒಂದೆರಡು ಕಡೆ CD work ಮಾಡ್ಲಕ್ಕೆ ಹತ್ತಿದೆ. ಈಗಾಗಲೇ ಶಾಸಕರ ಅನುದಾನದಿಂದ 1 ಕಿಲೋಮೀಟರ್ ರಸ್ತಾನು ಮಂಜೂರಾಗಿ ಪ್ರಾರಂಭ ಆಗಿದೆ. ಮುಂದಿಂದೇನು ಹಿಂದಿಂದೇನು ಅನ್ನೋಂಥ ಸಮಸ್ಯೆ ಈಗಾಗಲೇ. ಅದಕ್ಕೆ ನಾವು ಕೊಟ್ಟ ಮನವಿಯ ಪ್ರಕಾರ ದಿನಾಂಕ 8/1/2 8/10/25 ಮನವಿಗಳನ್ನು ಉಲ್ಲೇಖ ಮಾಡಿದ್ದೀವಿ. ಏನು ಉಲ್ಲೇಖ ಮಾಡಿದ್ದೀವಿ ಅಂದ್ರೆ, ಒಂದು ವೇಳೆ ರಸ್ತಾ ಬಂದ್ಬಿತ್ತು, ಚಾಲೂ ಆಗಲಿಲ್ಲ, ವ್ಯವಸ್ಥಿತ ಆಗಲಿಲ್ಲ, ಅತಿಕ್ರಮಣ ತೆರವುಗೊಳ್ಳಿಲ್ಲ ಅಂದ್ರೆ ನಾವು ಪಟ್ಟಣ ಪಂಚಾಯಿತಿ ಎದುರಿಗೆ 27/10/25ರಂದು ಮುಂಜಾನೆ 11 ಗಂಟೆಗೆ ಜಗಜ್ಯೋತಿ ಬಸವೇಶ್ವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಾವು ಮುಂಭಾಗದಲ್ಲಿ ನಾವು ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಶಾಸಕರು ಬಂದು ಭೇಟಿ ಕೊಟ್ಟು ನಮ್ದು ಇಷ್ಟ ಮನವಿ ಐತಿ. ನಾವು ಪಟ್ಟಣ ಪಂಚಾಯತಿ ಕೇಳೋದೇನಂದ್ರೆ, ನೀವು ADLR ಬರೀ.
ಇವತ್ತು ಮಳವಾಡ ಮತ್ತು ನಮ್ಮಲ್ಲಿರ್ತಕ್ಕಂಥ ಒಂದು ಕಾಗವಾಡ ಮಳವಾಡ ರಸ್ತೆ ಇವತ್ತು ಹದಗೆಟ್ಟಿದೆ. ಆ ರಸ್ತೆ ನಾನು ನೋಡ್ತೇನೆ, ನಮಗೂ ತಿರುಗಿ ಇಲ್ಲ ಅಂದ್ರೆ ಒಂದು 50 ವರ್ಷ ಅದು 50 ವರ್ಷ ಆದ್ರೂ ಆ ಸಮಸ್ಯೆ ಬಹಳಷ್ಟು ದಿನಗಳಿಂದ ಸಮಸ್ಯೆ ಪರಿಹಾರವನ್ನ ನಮ್ಮ ಪಟ್ಟಣ ಪಂಚಾಯಿತಿಯವರು ಇದೆಲ್ಲ ಲಕ್ಷ ಅಂದ್ರೆ ನಮ್ಮ ಕಳೆದ 6 ವರ್ಷಗಳಿಂದ ನಮ್ಮ ಇರ್ತಕ್ಕಂಥ ಒಂದು ಚುನಾಯಿತ ಪ್ರತಿನಿಧಿ ಇಲ್ಲ, ಅದು ಒಂದು ಕಾರಣ. ಯಾಕಂದ್ರೆ ನಾವು ನೋಡ್ತೇವೆ ಇವತ್ತು ಬೀದಿ ದೀಪ ಇರ್ಬೋದು, ರಸ್ತೆ ಇರ್ಬೋದು, ಶಿಕ್ಷಣ ಇರ್ಬೋದು, ಅಥವಾ ಬೇರೆ ಬೇರೆ ಸೌಲಭ್ಯಗಳ ವಂಚಿತವಾದಂತ ಇವತ್ತು ನಮ್ಮ ವಂಚಿತವಾದಂತ ಗ್ರಾಮ ಆಗಿದೆ. ಯಾಕಂದ್ರೆ 6 ವರ್ಷ ಆಯ್ತು ನಮ್ಮಲ್ಲಿ ಯಾರು ಕೇಳೋರಿಲ್ಲ, ಯಾರು ಹೇಳೋರಿಲ್ಲ ಆಗಿದ್ರೆ ಇಲ್ರಿ. ಅದಕ್ಕೆ ಅದ್ರ ಕೂಡ ಎಲ್ಲ ಹೇಳ್ಬೇಕಾಗ್ತೈತೆ. ಹಂಗಿರ್ಲು ಮಮತೆ, ಹಂಗಿರ್ಲ ಅದ್ರ ಕೂಡ ಪ್ಲಸ್. ಅದಕ್ಕೆ ಈ ರಸ್ತೆ ಅನ್ನೋದು ಬಹಳಷ್ಟು ಮುಖ್ಯ ಇದೆ. ನಾವು ಇವತ್ತಲ್ಲಿ 2 ವೀಲರ್ ಆಗಲಿ, 4 ವೀಲರ್ ಆಗಲಿ, ಅಥವಾ ಬಸ್ ಆಗಲಿ, ಅಥವಾ ಇವತ್ತು ನಾವು ಕಬ್ಬ ಕಳಿಸ್ಬೇಕಾದ್ರೆ ಬಹಳಷ್ಟು ಕಠಿಣ ಪರಿಸ್ಥಿತಿ ಇದೆ. ಕೆಳಗೆ ಒಂದು ಸಮಸ್ಯೆ ಅಂದ್ರೆ ಮ್ಯಾಲ ಒಂದು ಸಮಸ್ಯೆ, ವಿದ್ಯುತ್ ದೀಪದ ಸಮಸ್ಯೆ ಐತಿ. ಹಂಗ ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕಾದ್ರೆ ಇವತ್ತು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಅವರು ಅಥವಾ ನಮ್ಮ ತಹಶೀಲ್ದಾರ್ ಸಾಹೇಬ್ರವರು ಅಥವಾ AC ಅವರು ಅಥವಾ DCಗೆ ಸಂಬಂಧ, ಲಾಸ್ಟ್ DC ಅವರಿಗೆ ಸಂಬಂಧ ಬರ್ತದೆ. ಅದಕ್ಕೆ ಬಂದ ಪರಿಶೀಲನೆ ಮಾಡಿ ನಮ್ಮ ಕಾಗವಾಡ ಇವತ್ತು ಮಳವಾಡ ರಸ್ತೆಯನ್ನ ಇವತ್ತು ರಸ್ತೆಯ ಮೂಲಕ ಅದೇನು ಇವತ್ತು ಅದರ ಎಸ್ಟಿಮೇಟ್ ಇರ್ತಿತ್ತಲ್ಲ ಅದ್ರ.